ಗೈಸ್, ಲಿಟ್ರಲಿ ಶ್ರೇಯಸ್ ಅಯ್ಯರ್ ಅವರು ಯಾವ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು RCB ಜೊತೆ ಸೋತ್ ನಂತರ, ಅದನ್ನ ಇಲ್ಲಿ ಮುಂಬೈ ಇಂಡಿಯನ್ಸ್ ಮೇಲೆ ತೀರ್ಸ್ಕೊಂಡ್ರು ಅಂತಾನೆ ಹೇಳ್ಬೋದಾಗಿದೆ. ಸ್ಟನ್ ವಿಕ್ಟರಿ ಪಂಜಾಬ್ ಕಿಂಗ್ಸ್ಗೆ. ಇವಾಗ RCB ಜೊತೆ ಪಂಜಾಬ್ ಕಿಂಗ್ಸ್ ಫೈನಲ್ ಆಟ ಆಡ್ತಿದೆ ಅಂತಾನೆ ಹೇಳ್ಬೋದಾಗಿದೆ ನಾಳೆಗೆ. ಅದೆಲ್ಲದ್ರ ಬಗ್ಗೆ ನೋಡೋಣ, ಯಾವ ರೀತಿ ಪಂಜಾಬ್ ಕಿಂಗ್ಸ್ ನಲ್ಲಿ ಶ್ರೇಯಸ್ ಅಯ್ಯರ್ ಅವರು ಸ್ಮ್ಯಾಶ್ ನ ಮಾಡುದು ಮುಂಬೈ ಇಂಡಿಯನ್ಸ್ ಬೌಲರ್ಸ್ ಗಳಿಗೆ. ಒಂಥರ ಸ್ಟನ್ ವಿಕ್ಟರಿ ಆಯ್ತು ಪಂಜಾಬ್ ಕಿಂಗ್ಸ್ಗೆ. MI ನ ಧೂಳಿಪಟ ಮಾಡ್ಬಿಟ್ರು. ದೊಡ್ಡ ಏನ್ MI fans ಗಳು ಕುಚ್ಕೊಳ್ತಿರೋದು RCB lollipop ಅಂತ, ಆ ರೀತಿ ಈ ರೀತಿ ಅಂದ್ರೆ RCB fans ಗೆ ಸಿಕ್ಕಾಪಟ್ಟೆ ಗೇಲಿ ಮಾಡ್ತಿದ್ರು MI ದವರು. ತಮ್ದು ಆ ರೀತಿ ರೆಕಾರ್ಡ್ ಉಂಟು, ಪ್ಲೇ ಆಫ್ಸ್ ಅಲ್ಲಿ ಈ ರೀತಿ ರೆಕಾರ್ಡ್ಸ್ ಉಂಟು ಅಂದ್ರೆ ಮೇನ್ ಆಗಿ ಏನಾದ್ರು MI final ಬಂದ್ರೆ ಇವರು RCB ಜೊತೆ ಏನೇನೆಲ್ಲ ಕನ್ಸ್ಕೊಂಡಿದ್ರು. ಮೊದ್ಲೇ ಫೈನಲ್ ಬರೋದಕ್ಕಿಂತ ಹೆಚ್ಚಿನದಾಗಿ ಯಾವ ರೀತಿ RCB ಜೊತೆ ಆಟ ಆಡೋದು, ವಿನ್ ಆಗೋದು, RCB ಸೋಲೋದ್ ಬಗ್ಗೆ ಮಾತಾಡ್ತಿದ್ರು ಬಿಟ್ರೆ ಫೈನಲ್ ಗೆ ಯಾವ ರೀತಿ ಬರ್ತಾರೆ ಅಂತ MI ದವರು ಥಿಂಕ್ ಮಾಡ್ತಾ ಇರ್ಲಿಲ್ಲ ಇದು ಫ್ಯಾನ್ಸ್ ಗಳು. ಆದ್ರೆ ಇವಾಗ ಶ್ರೇಯಸ್ ಅಯ್ಯರ್ ಅಂತೂ MI ನ ಒಂದ್ ಕಡೆ ಸೈಡ್ ಒಂದ್ ಮೂಲೆಗೆ ರಕ್ ಅಂತ ಹೊಡೆದೇ ಹೊಸ ಹೊತ್ತಾಕಿರೋ ತರ ಮಾಡಿ ಹಾಕ್ರು ಅಂತ ಹೇಳ್ಬೋದಾಗಿದೆ. ಅದೆಲ್ಲದ್ರ ಬಗ್ಗೆ ನೋಡೋಣ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲದಾಗಿ ನಿನ್ನೆ ಶ್ರೇಯಸ್ ಅಯ್ಯರ್ ಅವರು, ಎಸ್ ನಿನ್ನೆ ಸಿಕ್ಕಾಪಟ್ಟೆ ಮಳೆ ಅಂತ ಅಹಮದಾಬಾದ್ ಅಲ್ಲಿ ಇರೋದಂತ ಹೌದು. 9:45ಕ್ಕೆ ಸ್ಟಾರ್ಟ್ ಆಗಿರೋದು ನಿನ್ನೆ ಗೇಮ್ 9:45ಕ್ಕೆ. ಲಿಟರಲಿ ಟಾಸ್ ನ ವಿನ್ ಆದಂತ ಶ್ರೇಯಸ್ ಅಯ್ಯರ್ ಅವರು ತಾವು ಮೊದಲಾಗಿ ಚೇಸಿಂಗ್ ನ, ಎಸ್ ಉತ್ತಮ ಆಯ್ಕೆ. ನಾ ಹೇಳಿದ ಹಾಗೆ ಚೇಸಿಂಗ್ ಆಯ್ಕೆ ಮಾಡ್ಕೊಂಡ್ರೆ ಯಾವ ರೀತಿ ಸ್ಕೋರ್ ಬೋರ್ಡ್ ಇದೆ ಅದರ ಲೆಕ್ಕದಲ್ಲಿ ಆಟ ಆಡ್ಬೋದಾಗುತ್ತೆ. ಅವ್ರು ಯಾವ ರೀತಿ ಆಟ ಆಡ್ತಾರೋ ಅದರ ರೀತಿಯಾಗಿ. ಮತ್ತೆ ಏನಾದ್ರು ಕಮ್ಮಿ ಸ್ಕೋರ್ ಕಚ್ಕೊಂಡ್ರು ಕೂಡ ಈಸಿಯಾಗಿ score board dependent on score board ಯಾವ ರೀತಿ ಇರುತ್ತೋ ಅದರ ಲೆಕ್ಕದಲ್ಲಿ ಆಟ ಆಡ್ಬೋದಾಗುತ್ತೆ ಅಂತ 100% ನಾ ಹೇಳಿದ್ದೆ. ಅದೇ ರೀತಿಯಾಗಿ ಅಯ್ಯರ್ ಅವರು ಟಾಸ್ ನ ವಿನ್ ಹಾಕೊಂಡು ಚೇಸಿಂಗ್ ಆಯ್ಕೆ ಮಾಡ್ಕೊಂಡ್ರು. ಇವ್ರ ಕಡೆ ಮುಂಬೈ ಇಂಡಿಯನ್ಸ್ ಕಡೆ ರೋಹಿತ್ ಶರ್ಮಾ ಅವ್ರಿಗೆ ಒಂದು ಅಪರ್ಚುನಿಟಿ ನ ಉಮರ್ ಜಾಯ್ ಅವರು ಕ್ಯಾಟ್ ನ ಡ್ರಾಪ್ ಮಾಡ್ಕೊಂಡು ಕೊಟ್ಟಿದ್ರು. ಅದನ್ನು ಕೂಡ ಯುಟಿಲೈಸ್ ಮಾಡ್ಕೊಳ್ಳಿಕ್ ಆಗ್ಲಿಲ್ಲ. ರೋಹಿತ್ ಶರ್ಮಾ ಅವರು ಲೆಗ್ ಸೈಡ್ ಅಲ್ಲಿ ಪಾಯಿಂಟ್ ಅಲ್ಲಿ ವಿಕೆಟ್ಸ್ ಮಿಡ್ ಪಾಯಿಂಟ್ ಅಲ್ಲಿ ಕರೆಕ್ಟ್ ಆಗಿ ವಿಕೆಟ್ ನ ಕ್ಯಾಚ್ ನ ಕೊಟ್ಟು ವೈಶಾಖ್ ವಿಜಯ್ ಕುಮಾರ್ ಅವ್ರಿಗೆ ಹೋದ್ರು ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಆಗಲಿ ಜಾನಿ ಬೆಸ್ಟ್, ಅದೇ ರೀತಿಯಾಗಿ ತಿಲಕ್ ವರ್ಮಾ ಅವರು ಪ್ರತಿ ಓವರಲ್ಲೂ 10 ರನ್ ಅಂತ ಅವರೇಜ್ ನ ಇಟ್ಕೊಂಡು ಪವರ್ ಪ್ಲೇ ನ ಮುಗಿಸಿದ್ರು. ಇವ್ರ ಕಡೆ ಅರ್ಷದೀಪ್ ಸಿಂಗ್ ಅದೇ ರೀತಿಯಾಗಿ ಸ್ವಲ್ಪ ಎಕನಾಮಿಕಲ್ ಬೌಲರ್ ಹಾಕೊಂಡು ಒಂದ್ 2ರಿಂದ 3 ಓವರ್ ಇದ್ರು. 2 ಓವರ್ ನನ್ನ ಪ್ರಕಾರ ಎಕನಾಮಿಕಲ್ ಬೌಲರ್ ಹಾಕೊಂಡಿದ್ದು 14 ರನ್ ಏನೋ ಕೊಟ್ಟಿದ್ದು. ನೆಕ್ಸ್ಟ್ 2 ಓವರ್ ಸಿಕ್ಕಾಪಟ್ಟೆ ಹಿಟ್ಟಿಂಗ್ ಮಾಡಾಕಿದೆ ಸೂರ್ಯ, ಅದೇ ರೀತಿ ತಿಲಕ್ ವರ್ಮಾ ಅವರು. ಜೆಮಿಸನ್ ಅವ್ರಿಗೆ 1 ವಿಕೆಟ್, ಸ್ಟೈನಿಸ್ ಅವರು 1 ವಿಕೆಟ್ ಅರ್ಲಿ ಬ್ರೇಕ್ ರೋಹಿತ್ ಶರ್ಮಾ ಅವ್ರದ್ದು ಸ್ಟೈನಿಸ್ ಅವರೇ ತಂದು ಕೊಟ್ಟಿತ್ತು. ಉಮರ್ ಜಾಯಿ ಅವ್ರಿಗೆ 2 ವಿಕೆಟ್, ವೈಶಾಖ್ ವಿಜಯ್ ಕುಮಾರ್ ಅವರು 1, ಚಹಲ್ ಅವ್ರಿಗೆ 1 ವಿಕೆಟ್ ನ ಬಿದ್ದಿದೆ ಅಂತಾನೆ ಹೇಳ್ಬೋದಾಗಿದೆ. ಜಾನಿ ಬೆಸ್ಟ್ ಅವರು ಸ್ಟನ್ 38 ರನ್, ಎಷ್ಟು ಯಾವ ರೀತಿ ಹಿಟ್ಟಿಂಗ್, 24 ಬಾಲ್ಗೆ ಜಸ್ಟ್ 24 ಬಾಲ್ 38 ರನ್. ನೆಕ್ಸ್ಟ್ ತಿಲಕ್ ವರ್ಮ, ಸೂರ್ಯಕುಮಾರ್ ಯಾದವ್ ಇವ್ರದ್ದೇ ಮೇನ್ ಆಗಿ ಸ್ಟ್ಯಾಂಡ್ ಮಿಡ್ಲ್ ಆರ್ಡರ್ ಬ್ಯಾಟಿಂಗ್ ಅಲ್ಲಿ MI ಇದು. ತಿಲಕ್ ವರ್ಮ ಅವರು 29 ಬಾಲ್ 44 ರನ್, ಜಸ್ಟ್ 2 6 2 ಬೌಂಡ್ರಿ, 150 ಸ್ಟ್ರೈಕ್ ರೇಟ್ ಅಲ್ಲಿ. ಸೂರ್ಯಕುಮಾರ್ ಯಾದವ್ ಅವರು ಕೂಡ 26 ಬಾಲ್ 44 ರನ್, 3 6 4 ಬೌಂಡ್ರಿ ಸಮೇತ. ಒಂಥರ ಇವರಿಬ್ಬರದೇ ಮಿಡ್ಲ್ ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಯ್ತು MI ಇದು. ಅದಕ್ಕಾಗಿ ಒಳ್ಳೆ ಸ್ಕೋರ್ ಮಾಡ್ಲಿಕ್ಕೆ ಆಗೋದು. ಹಾರ್ದಿಕ್ ಪಾಂಡ್ಯ ಅವರು ಕೊನೆಯಲ್ಲಿ ಫಿನಿಶ್ ಮಾಡ್ಲಿಕ್ಕೆ ಆಗಿಲ್ಲ, 15 ರನ್ ಅಷ್ಟೇ. ಅದೇ ನಿಹಾಲ್ ಧರ್ ಅವರು ಯಾವ ರೀತಿ 37 ರನ್, ಜಸ್ಟ್ 18 ಬಾಲ್ ಅಲ್ಲಿ 37 ರನ್, 205 ಸ್ಟ್ರೈಕ್ ರೇಟ್, 7 ಬೌಂಡ್ರಿ.
ಸಿಕ್ಸ್ ಹೊಡೆದಿಲ್ಲ, ಅಷ್ಟು ಬೌಂಡ್ರಿ ಹೊಡೆದಿರೋದು. ಸ್ಟನ್ ಬ್ಯಾಟಿಂಗ್ ಲೈನ್ ಅಪ್ ನ ಮಾಡಿರೋದಿಲ್ಲ ಅಂತಾನೆ ಹೇಳ್ಬೋದಾಗಿದೆ ಮುಂಬೈ ಇಂಡಿಯನ್ಸ್. 203 ರನ್ಗೆ 6 ವಿಕೆಟ್ ನ ಕಳೆದುಕೊಂಡು ಮುಂಬೈ ಇಂಡಿಯನ್ಸ್ 204 ರನ್ ನ ಟಾರ್ಗೆಟ್ ಕೊಟ್ಟಿದ್ದು ಪಂಜಾಬ್ ಕಿಂಗ್ಸ್ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲೊಂಥರ ಪಂಜಾಬ್ ಕಿಂಗ್ಸ್ ಒಂಥರ ಬೌಲಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ವೀಕ್ನೆಸ್ ನ ನಿನ್ನೆ ಮ್ಯಾಚ್ ಅಲ್ಲಿ ಅನುಭವಿಸೋದಂತೂ ಹೌದು. ಒಟ್ನಲ್ಲಿ ಇಲ್ಲಿ ಚೇಸಿಂಗ್ ಬಂದಂತವ್ರು ಇಬ್ರು ಓಪನರ್ಸ್ ಗಳು ಬೇಗನೆ ಪವರ್ ಪ್ಲೇಲೆ ಪೆವಿಲಿಯನ್ ಕಡೆ ಹೋಗೋದು ಅಂತ ಹೇಳ್ಬೋದಾಗಿದೆ. ಪವರ್ ಪ್ಲೇಲಿ ಒಂಥರ ಪ್ರಿಯಾಂಶ್ ಆರ್ಯ ಅವರು ಸ್ವಲ್ಪ ಸೆಟ್ಲ್ ಹಾಕೊಂಡಿದ್ರು ಕೂಡ ಪ್ರಸಿಮ್ರನ್ ಸಿಂಗ್ ಅವರು ಬೇಗನೆ ಇಂಪ್ಯಾಕ್ಟ್ ಆಗಿರೋ ಬಂದ್ರು ಕೂಡ ಅವ್ರ ಹತ್ರ ಯುಟಿಲೈಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಸ್ಕೋರ್ ನ. 6 ರನ್ಗೆ ಜಸ್ಟ್ 6 ರನ್ಗೆ ಮನೆಗೆ ನಿರ್ಗಮಿಸಿದ್ರು ಪೆವಿಲಿಯನ್ ಕಡೆಗೆ. ಇಲ್ಲಿ ಪ್ರಿಯಾಂಶ್ ಆರ್ಯ ಅದೇ ರೀತಿಯಾಗಿ ಜಾಶ್ ಇಂಗ್ಲಿಷ್ ಅವರು ಸ್ವಲ್ಪ ಅಲ್ಲಿ ಗೇಮ್ ನ ಒಂದ್ ಕಡೆ MI ಇಂದ ಈಸಿಯಾಗಿ ಈ ಕಡೆ ತೆಗೆದುಕೊಳ್ಳುತ್ತಾರೆ, ಬ್ಯಾಟಿಂಗ್ ಅಲ್ಲಿ ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಟ್ಟದ್ದು. ಪ್ರಿಯಾಂಶ್ ಆರ್ಯ ಅವರು ಕೂಡ ಅಶ್ವಿನಿ ಕುಮಾರ್ ಅವರ ಬೌಲಿಂಗ್ ಹಾರ್ದಿಕ್ ಅವ್ರಿಗೆ ಕ್ಯಾಚ್ 20 ರನ್ಗೆ. ಅದೇ ರೀತಿಯಾಗಿ ಜಾಶ್ ಇಂಗ್ಲಿಷ್, ಅದೇ ರೀತಿಯಾಗಿ ಶ್ರೇಯಸ್ ಅಯ್ಯರ್ ಅವರು ಮೇನ್ ಆಗಿ ಕಾಂಟ್ರಿಬ್ಯೂಷನ್ ಕೊಟ್ಟದ್ದು ಇಲ್ಲಿ ಪಂಜಾಬ್ ಕಿಂಗ್ಸ್ ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಆಗಿ ಜಾಶ್ ಇಂಗ್ಲಿಷ್ ಅವರು 38 ರನ್, ಒಂಥರ ಪವರ್ ಪ್ಲೇ 5ನೇ ಓವರ್ ಬೂಮ್ರಾಗೆ 20 ರನ್ ಫಸ್ಟ್ ಓವರ್ಗೆ ಬೂಮ್ರಾಗೆ ಲಿಟರಲಿ ಹೊಡೆದಿರೋದು. ಶ್ರೇಯಸ್ ಅಯ್ಯರ್ ಅವರು ಕೂಡ 87 ರನ್ಸ್ ಹೊಡೆದಿರೋದು ಜಸ್ಟ್ 41 ಬಾಲ್ಸ್ ಅಲ್ಲಿ. ಅಂದ್ರೆ man of the match player Shreyas Iyer ಅವರು, captain leading from the front ಆಗಿ ಪಂಜಾಬ್ ಕಿಂಗ್ಸ್ ಕಡೆಗೆ ಶ್ರೇಯಸ್ ಅಯ್ಯರ್ ಅವರೇ ಮೇನ್ ಆಗಿ ಮಾಡಿದ್ದು. 87 runs 41 balls. Last 2 over 23 run ಬೇಕಾಗಿತ್ತು, ಒಂದೇ ಓವರ್ ಅಲ್ಲಿ ಚಚ್ಚಿ ಬಿಸಾಕಿರೋದು ಶ್ರೇಯಸ್ ಅಯ್ಯರ್ ಅವರು. ಆ ರೀತಿ ಬೆಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರು ಶ್ರೇಯಸ್ ಅಯ್ಯರ್ ಅವರು ಅಂತ ಹೇಳ್ಬೋದಾಗಿದೆ. ನೇಹಲ್ ವಧೇರ್ ಅವರು ಕೂಡ 48 ರನ್ಸ್. ಮೇನ್ ಆಗಿ ಶ್ರೇಯಸ್ ಅಯ್ಯರ್ ಅದೇ ರೀತಿ ನೇಹಲ್ ವಧೇರ್ ಅವರ ಬ್ಯಾಟಿಂಗ್ ಮೇನ್ ಆಗೋದು. 48 ರನ್ ನೇಹಲ್ ವಧೇರ್ ಅವರು ಹೊಡೆದಿರೋದು ಜಸ್ಟ್ 29 ಬಾಲ್ಸ್ ಅಲ್ಲಿ. ಮತ್ತೆ ಮಾರ್ಕಸ್ ಸ್ಟೋನಿಸ್ ಅದೇ ಶಶಾಂಕ್ ಸಿಂಗ್ ಅವರೆಲ್ಲ ಕೊನೆಯಲ್ಲಿ ಫಿನಿಶ್ ಮಾಡಿರೋದು ಅಷ್ಟೇ ಬಿಟ್ಟರೆ ಮೇನ್ ಆಗಿ ಸ್ಟ್ಯಾಂಡ್ ಓವೇಶನ್ ಆಗಿ ಸ್ಟಾರ್ಟಿಂಗ್ ಆಫ್ the match ಕೊನೆ ತನಕ ಶ್ರೇಯಸ್ ಅಯ್ಯರ್ ಅವರೇ ಮೇನ್ ಆಗಿ ನಿಂತ್ಕೊಂಡು ಒಂದ್ ಸೈಡ್ ಆಟ ಆಡಿರೋದು. 87 runs, captain leading from the front ಹಾಕೊಂಡು ಪಂಜಾಬ್ ಕಿಂಗ್ಸ್ ನ ಮತ್ತೆ ಸೆಮಿ ಫೈನಲ್ ಇಂದ ಫೈನಲ್ ಗೆ ಕರ್ಕೊಂಡು ಹೋಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಒಂಥರ ಸ್ಟನ್ ಇಲ್ಲಿ ಶ್ರೇಯಸ್ ಅಯ್ಯರ್ ಅವರ ಬ್ಯಾಟಿಂಗ್ ಸ್ಟೈಲ್, ಅದೇ ರೀತಿ ಕ್ಯಾಪ್ಟನ್ಸಿ ವೈಸ್ ಮಾಡ್ತಾರೆ ಎಲ್ಲ ಕೂಡ ಸ್ಟನ್ ಹಾಕೊಂಡಿದೆ ಪಂಜಾಬ್ ಕಿಂಗ್ಸ್ ಗೆ. ಸಿಕ್ಕಾಪಟ್ಟೆ ಒಂಥರ ಒಳ್ಳೇದಾಗಿ ಪಂಜಾಬ್ ಕಿಂಗ್ಸ್ ಈ ಬಾರಿ ಟೀಮ್ ಇದೆ ಅಂತಾನೆ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ಪಂಜಾಬ್ ಕಿಂಗ್ಸ್ ಮತ್ತು ಒಂದ್ ಓವರ್ ಇರ್ಬೇಕಾದ್ರೆ ವಿನ್ ಹಾಕೊಂಡು RCB ಜೊತೆ ಫೈನಲ್ ಆಟ ಆಡ್ಲಿಕ್ಕೆ ಲಗ್ಗೆ ಇಟ್ಟಿದೆ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು MI versus Punjab Kings ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯಿತು. ಒಟ್ಟಿನಲ್ಲಿ ಇವಾಗ RCB ಜೊತೆಗೆ MI ಅಂತೂ ಹೋಯ್ತು, MI fans ಗಳ ಕನಸು. ಇವಾಗ ಪಂಜಾಬ್ ಕಿಂಗ್ಸ್ ಅದೇ ರೀತಿಯಾಗಿ RCB final ಆಗ್ತದೆ ನಾಳೆಗೆ, ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ಇದಿಷ್ಟು MI versus Punjab Kings ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯಿತು. ನಿಮ್ಗೆ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.